ಆತ್ಮೀಯ ಟಿಇಟಿ ಪರೀಕ್ಷೆಯನ್ನು ಬರೆಯುತ್ತಿರುವ ಭಾವಿ ಶಿಕ್ಷಕರಿಗೆ Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಈ ಒಂದು ವಿಡಿಯೋದಲ್ಲಿ ಲೋಹಗಳು ಮತ್ತು ಅಲೋಹಗಳ ಪಾಠದ ಮೇಲೆ ಕೇಳ್ತಕ್ಕಂಥ ಬಹುಮುಖ್ಯ ಪ್ರಶ್ನೆಗಳನ್ನು ತಿಳಿದುಕೊಳ್ಳೋಣ. ಅದರಲ್ಲಿ ಮೊದಲನೇ ಪ್ರಶ್ನೆ, ದ್ರವ ರೂಪದ ಲೋಹ. ದ್ರವ ರೂಪದ ಲೋಹ ಆಪ್ಷನ್ಸ್ ಎ ಪಾದರಸ, ಬಿ ಸತು, ಸಿ ಸೋಡಿಯಮು ಮತ್ತು ಡಿ ಬ್ರೋಮಿನ್. ಯಾವಾಗೇನದ ಅಂತಾರೆ ದ್ರವ ರೂಪದ ಲೋಹ, ಕೊಠಡಿಯ ಉಷ್ಣತೆಯಲ್ಲಿ ದ್ರವ ರೂಪದಲ್ಲಿ ಇರ್ತಕ್ಕಂಥ ಲೋಹ, ಏಕೈಕ ಲೋಹ ಅದು ಯಾವ್ದು ಅಂತಾರ ಅದು ಪಾದರಸ. ಈ ಸತು ಕೂಡ ಏನದ ಅಂತಾರ ದ್ರವ ರೂಪದಲ್ಲಿ ಇರುವುದಿಲ್ಲ. ಸೋಡಿಯಂ ಕೂಡ ಏನದ ಅಂತಾರ ದ್ರವ ರೂಪದಲ್ಲಿ ಇರುವುದಿಲ್ಲ. ಬ್ರೋಮಿನ್ ಇದು ಏನದ ಅಂತಾರ ದ್ರವ ರೂಪದಲ್ಲಿ ಇರ್ತದ, ಆದ್ರ ಅದು ಏನದ ಅಂತಾರ ಅಲೋಹ. ನಿಮಗೆ ಪ್ರಶ್ನೆನ ಕೇಳಿರ್ತಕ್ಕಂಥದ್ದು ಏನದ ಅಂತಾರ ದ್ರವ ರೂಪದ ಲೋಹ. ದ್ರವ ರೂಪದ ಲೋಹ ಯಾವ್ದು ಅಂತಾರ ಅದು ಪಾದರಸ. ಸತು ಕೂಡ ಏನದ ಅಂತಾರ ಅದು ಘನ ರೂಪದಲ್ಲಿ ಇರ್ತದ. ಸೋಡಿಯಂ ಕೂಡ ಏನದ ಅಂತಾರ ಇದು ಘನ ರೂಪದಲ್ಲಿ ಇರ್ತದ. ಬ್ರೋಮಿನ್ ಇದು ಏನದ ಅಂತಾರ ಅಲೋಹ. ಇದು ಏನದ ಅಂತ ನಿಮಗೆ ಕೇಳಿರ್ತಕ್ಕಂಥದ್ದು ಲೋಹ. ಆದ್ದರಿಂದ ಸರಿಯಾಗಿರ್ತಕ್ಕಂಥ ಉತ್ತರ ಏನದ ಅಂತಾರ ಪಾದರಸ, ಎ. ನೆಕ್ಸ್ಟ್ ಎರಡನೇದು, ಬಿಸಿ ನೀರಿನ ಜೊತೆ ವರ್ತಿಸದ ಲೋಹ. ಅಂದ್ರೆ ಯಾವ ಲೋಹವು ಬಿಸಿ ನೀರಿನ ಜೊತೆಗೆ ವರ್ತಿಸುವುದಿಲ್ಲ? A magnesium, B sodium, C calcium ಮತ್ತು ಡಿ ಅಲ್ಯೂಮಿನಿಯಂ. ಯಾವ ಲೋಹವು ನೀರಿನ ಜೊತೆಗೆ ಏನದ ಅಂತಾರ ಪ್ರತಿವರ್ತಿಸುವುದಿಲ್ಲ? ಅಂದ್ರೆ ಬಿಸಿ ನೀರಿನ ಜೊತೆಗೆ ಯಾವ ಏನದ ಅಂತಾರ ಲೋಹವು ಪ್ರತಿವರ್ತಿಸುವುದಿಲ್ಲ? ಅದಕ್ಕೆ ಏನದ ಅಂತಾರ ಮ್ಯಾಗ್ನೀಸಿಯಂ. ಇದು ಮ್ಯಾಗ್ನೀಸಿಯಂ ಏನದ ಅಂತಾರ ನೀರಿನ ಜೊತೆಗೆ ಏನದ ಅಂತಾರ ಪ್ರತಿವರ್ತಿಸುತ್ತದೆ. ಸೋಡಿಯಂ ಕೂಡ ಏನದ ಅಂತಾರ ನೀರಿನ ಜೊತೆಗೆ ಪ್ರತಿವರ್ತಿಸುತ್ತದೆ. ಯಾವಾಗ ಸೋಡಿಯಂ ನೀರಿನ ಜೊತೆಗೆ ಏನದ ಅಂತಾರ ಪ್ರತಿವರ್ತಿಸುತ್ತದೆ. ಆದ್ದರಿಂದ ಈ ಸೋಡಿಯಂ ಅನ್ನ ಸೀಮೆ ಎಣ್ಣೆಯಲ್ಲಿ ಏನದ ಅಂತಾರ ಸಂಗ್ರಹಿಸಿ ಇಡ್ತಾರೆ. ಯಾಕಂತಂದ್ರ ಈ ಸೋಡಿಯಂ ನೀರಿನ ಜೊತೆಗೆ ಕ್ಷಿಪ್ರವಾಗಿ ಪ್ರತಿವರ್ತಿಸಿದಾಗ ಅದು ಬೆಂಕಿಯನ್ನು ಹೊತ್ತಿಕೊಳ್ಳುತ್ತದೆ. ಆ ಒಂದು ಬೆಂಕಿ ಹೊತ್ತಿಕೊಳ್ಳೋದನ್ನು ತಪ್ಪಿಸಲು ಈ ಸೋಡಿಯಂ ಅನ್ನ ಸೀಮೆ ಎಣ್ಣೆಯಲ್ಲಿ ಏನದ ಅಂತಾರ ಸಂಗ್ರಹಿಸಿ ಇಡ್ತಾರೆ. ಅದ್ರ ಜೊತೆಗೆ ಏನದ ಅಂತಾರ ಕ್ಯಾಲ್ಸಿಯಂ ಕೂಡ ಏನದ ಅಂತಾರ ನೀರಿನ ಜೊತೆಗೆ ಪ್ರತಿವರ್ತಿಸುತ್ತದೆ. ಆದ್ರ ಅಲ್ಯೂಮಿನಿಯಂ ಇದು ಏನದ ಅಂತಾರ ನೀರಿನ ಜೊತೆಗೆ ಪ್ರತಿವರ್ತಿಸೋದೇ ಇಲ್ಲ. ಅಲ್ಯೂಮಿನಿಯಂ ಇರ್ಬೋದು, ಚಿನ್ನ ಇರ್ಬೋದು, ಬೆಳ್ಳಿ ಇರ್ಬೋದು, ಈ ಒಂದು ಲೋಹಗಳು ಏನದ ಅಂತಾರ ನೀರಿನ ಜೊತೆಗೆ ಏನದ ಅಂತಾರ ಪ್ರತಿವರ್ತಿಸೋದೇ ಇಲ್ಲ. ಆದ್ದರಿಂದ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತಾರ ಡಿ, ಅದು ಅಲ್ಯೂಮಿನಿಯಂ. ನೆಕ್ಸ್ಟ್, ಲೋಹಗಳು ಆಮ್ಲಗಳ ಜೊತೆ ವರ್ತಿಸಿದಾಗ ಬಿಡುಗಡೆ ಆಗುವ ಅನಿಲ. ಲೋಹಗಳು ಆಮ್ಲಗಳ ಜೊತೆಗೆ ವರ್ತಿಸಿದಾಗ ಬಿಡುಗಡೆ ಆಗುವ ಅನಿಲ A H2, B CO2, C SO2 ಮತ್ತು ಡಿ NO2. ಅಂದ್ರೆ hydrogen, carbon dioxide, sulphur dioxide, nitrogen dioxide. ಯಾವಾಗ ಲೋಹಗಳು ಆಮ್ಲಗಳ ಜೊತೆಗೆ ವರ್ತಿಸಿದಾಗ ಯಾವ ಅನಿಲವು ಬಿಡುಗಡೆ ಆಗುತ್ತದೆ? ಲೋಹಗಳು ಉದಾಹರಣೆಗೆ ಏನದ ಅಂತಾರ, ಈಗ ಮ್ಯಾಗ್ನೀಸಿಯಂ ಅದ, ಅದೇನದ ಅಂತಾರ ಆಮ್ಲ, ಆಮ್ಲ ಅಂತಾರೆ HCl. ಇದರ ಜೊತೆಗೆ ವರ್ತಿಸಿದಾಗ ಮ್ಯಾಗ್ನೀಸಿಯಂ ಕ್ಲೋರೈಡ್ ಪ್ಲಸ್ ಏನದ ಅಂತಾರೆ H2. ಈ ರೀತಿ ಏನದ ಅಂತಂದ್ರೆ ಈ ಒಂದು ಲೋಹಗಳು, ನೀವು ಪ್ರಶ್ನೆ ಏನದ ಅಂತಾರ, ಲೋಹಗಳು ಆಮ್ಲಗಳ ಜೊತೆಗೆ, ಇದು ಹೈಡ್ರೋಕ್ಲೋರಿಕ್ ಆಮ್ಲ, ಆಮ್ಲ ಅಂತಾರೆ ಯಾವುದು? ಹೈಡ್ರೋಕ್ಲೋರಿಕ್ ಆಮ್ಲ. Mg ಅಂತಾರ ಲೋಹ. ಈ ಲೋಹವು ಹೈಡ್ರೋಕ್ಲೋರಿಕ್ ಆಮ್ಲ ಜೊತೆಗೆ ವರ್ತಿಸಿದಾಗ ಇಲ್ಲಿ ಯಾವ ಅನಿಲ ಬಿಡುಗಡೆ ಆಗ್ಲತ್ತದ? ಹೈಡ್ರೋಜನ್. ನಿಮಗೆ ಕೇಳಿರ್ತಕ್ಕಂಥದ್ದು ಲೋಹಗಳು ಆಮ್ಲಗಳ ಜೊತೆಗೆ ವರ್ತಿಸಿದಾಗ ಯಾವ ಅನಿಲವು ಬಿಡುಗಡೆ ಆಗುತ್ತದೆ ಅಂತ ಹೇಳಿ. ಆದ್ದರಿಂದ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತಾರೆ H2, hydrogen. Next, ಲೋಹವು ನೈಟ್ರಿಕ್ ಆಮ್ಲ ಜೊತೆ ಪ್ರತಿವರ್ತಿಸಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗೋದಿಲ್ಲ ಏಕೆ? ಲೋಹವು ನೈಟ್ರಿಕ್ ಆಮ್ಲ ಜೊತೆಗೆ ಪ್ರತಿವರ್ತಿಸಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗೋದಿಲ್ಲ ಏಕೆ? ಎ ಆಪ್ಷನ್ಸು ನೈಟ್ರಿಕ್ ಆಮ್ಲ ಒಂದು ಪ್ರಬಲ ಉತ್ಕರ್ಷಕ. ಹೌದು, ನೈಟ್ರಿಕ್ ಆಮ್ಲ ಏನದ ಅಂತಾರೆ ಒಂದು ಪ್ರಬಲ ಉತ್ಕರ್ಷಕ, ಇದು ಸರಿಯಾಗಿರ್ತಕ್ಕಂಥದ್ದು. ಎರಡನೇದು, ಹೈಡ್ರೋಜನ್ ಅನ್ನು ಉತ್ಕರ್ಷಿಸಿ ನೀರನ್ನು ಉತ್ಪತ್ತಿ ಮಾಡುತ್ತದೆ. ಹೌದು, ಇದನ್ನು ಕೂಡ ಏನದ ಅಂತಾರೆ ಹೈಡ್ರೋಜನ್ ಅನ್ನು ಉತ್ಕರ್ಷಿಸಿ ಅದು ನೀರನ್ನು ಉತ್ಪತ್ತಿ ಮಾಡುತ್ತದೆ. ಸಿ, ನೈಟ್ರೋಜನ್ ಆಕ್ಸೈಡ್ ಆಗಿ ಅಪಕರ್ಷಣೆ ಹೊಂದುತ್ತದೆ. ಅದು ಉತ್ಕರ್ಷಣೆ ಹೊಂದಿದಾಗ ನೈಟ್ರೋಜನ್ ಆಕ್ಸೈಡ್ ಆಗಿ ಏನದ ಅಂತಾರೆ ಅಪಕರ್ಷಣೆ ಹೊಂದುತ್ತದೆ. ಆದ್ದರಿಂದ ಡಿ ಏನದ ಅಂತಾರ ಮೇಲಿನ ಎಲ್ಲವೂ. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಮೇಲಿನ ಎಲ್ಲವೂ. ಯಾವಾಗ ಲೋಹವು ಅದು ನೈಟ್ರಿಕ್ ಆಮ್ಲ ಜೊತೆಗೆ ಪ್ರತಿವರ್ತಿಸಿದಾಗ ಹೈಡ್ರೋಜನ್ ಅನಿಲ ಇದು ಏನದ ಅಂತಾರೆ ಬಿಡುಗಡೆ ಆಗುವುದಿಲ್ಲ. ಅದು ಯಾಕಂತಾರ ಆ ಒಂದು ನೈಟ್ರಿಕ್ ಆಮ್ಲ ಒಂದು ಪ್ರಬಲ ಉತ್ಕರ್ಷಕ, ಉತ್ಪತ್ತಿಯಾಗಿರ್ತಕ್ಕಂಥ ಆ ಒಂದು ನೀರನ್ನು ಅದೇನು ಮಾಡ್ತ ಉತ್ಪತ್ತಿಯಾಗಿರ್ತಕ್ಕಂಥ ಹೈಡ್ರೋಜನ್ ಅನ್ನು ಅದು ನೀರಾಗಿ ಏನದ ಅಂತಾರ ಉತ್ಕರ್ಷಿಸುತ್ತದೆ ಮತ್ತು ಯಾವ್ದಾದ್ರು ಒಂದು ನೈಟ್ರೋಜನ್ ಆಕ್ಸೈಡ್ ಆಗಿ ಏನದ ಅಂತ ಅಪಕರ್ಷಣೆ ಹೊಂದುತ್ತದೆ. ಆದ್ದರಿಂದ ಮೇಲಿನ ಎಲ್ಲವೂ ಆಪ್ಷನ್ಸ್ಗಳು ಏನದ ಅಂತಾರ ಸರಿಯಾಗಿರ್ತಕ್ಕಂಥದ್ದು. ಆದ್ದರಿಂದ ಸರಿಯಾದ ಉತ್ತರ ಏನದ ಅಂತಾರ ಡಿ. ನೆಕ್ಸ್ಟ್ ಏನದ ಅಂತಾರ aluminium comma sodium comma potassium comma calcium comma magnesium ಈ ಲೋಹಗಳ ಕ್ರಿಯಾಶೀಲತೆಯ ಸರಣಿಯ ಏರಿಕೆ ಕ್ರಮದಲ್ಲಿ ಬರೆಯುವ ಸರಿಯಾದ ಕ್ರಮ. ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೆ ಏನದ ಅಂತಾರ A Al, Mg, Ca, Na ಮತ್ತು K, B K Na Ca Mg Al, C K Mg Ca Na Al, D Al Na Mg Ca K. ಇದು ಏನು ಮಾಡ್ಬೇಕಂದ್ರೆ ಕ್ರಿಯಾಶೀಲತೆಯ ಸರಣಿ ಏರಿಕೆ ಕ್ರಮದಲ್ಲಿ ಬರೀಬೇಕು. ಕ್ರಿಯಾಶೀಲತೆಯ ಸರಣಿ ಏರಿಕೆ ಕ್ರಮದಲ್ಲಿ ಅಂತಾರ ಫಸ್ಟಿಗೆ ಏನದ ಅಂತಾರ ಕಡಿಮೆ ಕ್ರಿಯಾಶೀಲತೆಯನ್ನು ಹೊಂದಿರತಕ್ಕಂಥ ಲೋಹ, ನಂತರ ಅದಕ್ಕಿಂತ ಸ್ವಲ್ಪ ಹೆಚ್ಚು ಕ್ರಿಯಾಶೀಲತೆಯನ್ನು ಹೊಂದಿರತಕ್ಕಂಥ ಲೋಹ, ಮತ್ತು ಅದಕ್ಕಿಂತ ಹೆಚ್ಚಿಗೆ ಲಾಸ್ಟಿಗೆ ಏನದ ಅಂತ ಅತಿ ಹೆಚ್ಚು ಕ್ರಿಯಾಶೀಲತೆ ಹೊಂದಿರತಕ್ಕಂಥ ಲೋಹನ ಬರ್ಬೇಕು. ಅದಕ್ಕೆ ಅತಿ ಹೆಚ್ಚು ಕ್ರಿಯಾಶೀಲತೆಯನ್ನು ಹೊಂದಿರತಕ್ಕಂಥ ಲೋಹ ಅದು ಯಾವ್ದು ಅಂತಾರ ಕ್ರಿಯಾಶೀಲತೆಯ ಸರಣಿಯಲ್ಲಿ ಪೊಟ್ಯಾಸಿಯಮು, ನಂತರ ಸೋಡಿಯಮು, ನಂತರ ಕ್ಯಾಲ್ಸಿಯಮು, ನಂತರ ಮ್ಯಾಗ್ನೀಸಿಯಮು, ನಂತರ ಅಲ್ಯೂಮಿನಿಯಂ. ಇದು ಕ್ರಿಯಾಶೀಲತೆಯ ಸರಣಿಯಲ್ಲಿ ಅತಿ ಹೆಚ್ಚು ಕ್ರಿಯಾಶೀಲತೆಯನ್ನು ಹೊಂದಿರತಕ್ಕಂಥ ಲೋಹ ಯಾವ್ದು ಅಂತಾರ ಪೊಟ್ಯಾಸಿಯಮು. ಅದಕ್ಕೆ ಏರಿಕೆ ಕ್ರಮದಲ್ಲಿ ಏನದ ಅಂತ ಬರೀ ಅಂತ ಹೇಳಿ ಕೊಟ್ಟಿಂದ. ಏರಿಕೆ ಕ್ರಮದಲ್ಲಿ ಬರೀ ಅಂದಾಗ ಫಸ್ಟ್ ಇದು ಕೆಳಗಿನ ಬರಬೇಕು, ಆಮ್ಯಾಗ ಇದು ಬರಬೇಕು, ಆಮ್ಯಾಗ ಇದು ಬರಬೇಕು, ಆಮ್ಯಾಗ ಇದು ಬರಬೇಕು, ಆಮ್ಯಾಗ ಇದು ಬರಬೇಕು. ಆದ್ದರಿಂದ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತಾರ ಅದು ಎ. ಅದು ಏನದ ಅಂತಾರ ಕ್ರಿಯಾಶೀಲತೆ ಸರಣಿ ಏರಿಕೆ ಕ್ರಮದಲ್ಲಿ ಏನದ ಅಂತ ಬರೆದಿರ್ತಕ್ಕಂಥದ್ದು. ನೆಕ್ಸ್ಟ್, ಸೋಡಿಯಂನಿಂದ ಕ್ಲೋರಿನ್ಗೆ ಎಲೆಕ್ಟ್ರಾನ್ ವರ್ಗಾವಣೆ ಆಗೋದ್ರಿಂದ ಉಂಟಾಗುವ ಬಂಧ. ಸೋಡಿಯಂನಿಂದ ಕ್ಲೋರಿನ್ಗೆ, ಈಗ ಸೋಡಿಯಂನಿಂದ ಕ್ಲೋರಿನ್ಗೆ ಏನದ ಅಂತಾರ ಎಲೆಕ್ಟ್ರಾನ್ ವರ್ಗಾವಣೆ ಆಗೋದ್ರಿಂದ ಉಂಟಾಗುವ ಬಂಧ ಏನದ ಅಂತಾರ ನಿಮ್ಗೆ ಆಪ್ಷನ್ಸ್ ಅಯಾನಿಕ ಬಂಧ, ಬಿ ಏನದ ಅಂತಾರ ನಿಮ್ಗೆ ಆಪ್ಷನ್ಸ್ ಕೊಟ್ಟಿರ್ತಕ್ಕಂಥದ್ದು ಬಿ ಏನದ ಅಂತಾರ ಅದು ಹೈಡ್ರೋಜನ್ ಬಂಧ, ಮತ್ತು ಸಿ ಏನದ ಅಂತಾರ ಸಹವೆಲೆನ್ಸಿ ಬಂಧ, ಮತ್ತು ಡಿ ಏನದ ಅಂತಾರ ಧ್ರುವೀಯ ಬಂಧ. ಅಯಾನಿಕ ಬಂಧ, ಹೈಡ್ರೋಜನ್ ಬಂಧ, ಸಹವೆಲೆನ್ಸಿ ಬಂಧ ಮತ್ತು ಧ್ರುವೀಯ ಬಂಧ. ಪ್ರಶ್ನೆ ಏನದ ಅಂತಾರ ಸೋಡಿಯಂನಿಂದ ಕ್ಲೋರಿನ್ಗೆ ಎಲೆಕ್ಟ್ರಾನ್ ವರ್ಗಾವಣೆ ಆಗೋದ್ರಿಂದ ಉಂಟಾಗುವ ಬಂಧ. ಅಂದ್ರ ಸೋಡಿಯಂನಿಂದ ಅದು ಕ್ಲೋರಿನ್ಗೆ ಏನಾಗ್ಲತ್ತದ ಎಲೆಕ್ಟ್ರಾನ್ ವರ್ಗಾವಣೆ ಆಗ್ಲತ್ತದ. ಈ ಸೋಡಿಯಂದ ಏನದ ಅಂತಾರ ನಾವು KLMN ಕವಚದಾಗ ಹಂಚಿಕೆ ಮಾಡಿದೆವು ಅಂತ 2 8 1 2 8 1 ಮತ್ತು ಕ್ಲೋರಿನ್ ಹಂಚಿಕೆ ಮಾಡಿದೆವು ಅಂತ 2 8 7. ಯಾವಾಗ ಸೋಡಿಯಂ ಅಷ್ಟಕ ರಚನೆ ಹೊಂದ್ಬೇಕಂತಾರ ಇದಕ್ಕಿನ್ನು 7 ಎಲೆಕ್ಟ್ರಾನ್ಗಳು ಬೇಕು. ಅದರ 7 ಎಲೆಕ್ಟ್ರಾನ್ಗಳನ್ನ ಆ ಒಂದು ಪರಮಾಣುವಿನ ಬೀಜ ಕೇಂದ್ರ ಹಿಡಿದಿಟ್ಟುಕೊಳ್ಳಲು ಸಾಧ್ಯವಿಲ್ಲ. ಯಾಕಂತಾರೆ ಅದರಲ್ಲಿ 11 ಏನದ ಅಂತಾರ ಪ್ರೋಟಾನ್ಗಳನ್ನ ಹೊಂದಿರತಕ್ಕಂಥದ್ದು. ಹೆಚ್ಚುವರಿ 7 ಎಲೆಕ್ಟ್ರಾನ್ಗಳನ್ನ ಹಿಡಿದಿಟ್ಟುಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ಒಂದು ಎಲೆಕ್ಟ್ರಾನ್ ಅನ್ನ ಅದೇನ್ ಮಾಡ್ತದ ಕ್ಲೋರಿನ್ಕ ಒಂದು ಎಲೆಕ್ಟ್ರಾನ್ ಅನ್ನ ನೀಡ್ತದ.
ಈ ಕ್ಲೋರಿನ್ಗೂ ಒಂದು ಎಲೆಕ್ಟ್ರಾನ್ ನೀಡ್ತದೆ. ಅವಾಗ ಇದನ್ನು ಕೂಡ ಕ್ಲೋರಿನ್ ಒಂದು ಎಲೆಕ್ಟ್ರಾನ್ ಅಂದ್ರೆ ಅತ್ಯಂತ ಹೊರ ಕವಚದಲ್ಲಿ 7 ಇದ್ದು ಒಂದನ್ನ ಪಡೆದುಕೊಂಡಾಗ ಇದು 8 ಆಗ್ತದೆ. ಅಷ್ಟಕ ರಚನೆಯನ್ನ ಹೊಂದಿರ್ತದೆ. ಅವಾಗ ಇಲ್ಲಿ ಸೋಡಿಯಂದಿಂದ ಕ್ಲೋರಿನ್ಗೂ ಒಂದು ಎಲೆಕ್ಟ್ರಾನ್ ವರ್ಗಾವಣೆ ಆಗ್ಲತ್ತದ. ಆ ಬಂಧ ಯಾವ್ದು ಅಂತ ಹೇಳಿ ಕೇಳಿದ. ಈ ಸೋಡಿಯಂ ಏನದ ಅಂತಾರ ಲೋಹ ಮತ್ತು ಕ್ಲೋರಿನ್ ಏನದ ಅಂತ ಅಲೋಹ. ಲೋಹದಿಂದ ಅಲೋಹಕ್ಕೆ ಎಲೆಕ್ಟ್ರಾನ್ಗಳು ವರ್ಗಾವಣೆ ಆಗುವುದನ್ನು ಅದಕ್ಕೆ ನಾವು ಏನ್ ಕರಿತೀವಿ ಅಂತಾರ ಅಯಾನಿಕ ಬಂಧ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಆದ್ದರಿಂದ ಈ ಲೋಹದಿಂದ ಎಲೆಕ್ಟ್ರಾನ್ ಅಲೋಹಕ್ಕೆ ವರ್ಗಾವಣೆ ಆಗ್ಲತ್ತದ. ಆದ್ದರಿಂದ ಅದಕ್ಕೆ ನಾವೇನದ ಅಂತಾರ ಅಯಾನಿಕ ಬಂಧ ಅಂತ ಹೇಳಿ ಕರಿತೀವಿ. ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತಾರ ಎ ಅಯಾನಿಕ ಬಂಧ. ಹೈಡ್ರೋಜನ್ ಬಂಧನು ಕೂಡ ಅಲ್ಲ. ಸಹವೆಲೆನ್ಸಿ ಬಂಧ. ಸಹವೆಲೆನ್ಸಿ ಬಂಧ ಅಂತಾರೆ ಪರಸ್ಪರ ಎಲೆಕ್ಟ್ರಾನ್ಗಳನ್ನ ಹಂಚಿಕೊಳ್ಳೋದು. ಈಗ ಈ ಒಂದು ಧಾತು ಬಿ ಧಾತುವಿಗೆ ಒಂದು ಎಲೆಕ್ಟ್ರಾನ್ ಕೊಟ್ಟದ ಅಂತಾರ ಬಿ ಧಾತು ಎ ಧಾತುವಿಗೆ ಕೂಡ ಒಂದು ಎಲೆಕ್ಟ್ರಾನ್ ಕೊಡ್ಬೇಕು. ಆದ್ರೆ ಇಲ್ಲಿ ಆ ರೀತಿ ಏನಿಲ್ಲ. ಇದು ಸೋಡಿಯಂ ಏನ್ ಮಾಡುತ್ತೆ, ಒಂದು ಎಲೆಕ್ಟ್ರಾನ್ ಕ್ಲೋರಿನ್ ಕೊಡ್ಲತ್ತದ ಅಂತಾರ ಅದು ಯಾವ ಬಂಧ ಅಂತ ಹೇಳಿ ಕೇಳಿದ ಅದು ಯಾವ್ದು ಅಂತಾರ ಅಯಾನಿಕ ಬಂಧ. ಯಾಕಂತಾರ ಲೋಹದಿಂದ ಅಲೋಹಕ್ಕೆ ಎಲೆಕ್ಟ್ರಾನ್ ವರ್ಗಾವಣೆ ಆಗ್ಲತ್ತದ. ಆದ್ದರಿಂದ ಅದು ಅಯಾನಿಕ ಬಂಧ. ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತಾರ ಅದು ಎ. ನೆಕ್ಸ್ಟ್, ಲೋಹಗಳನ್ನು ಕುಟ್ಟಿ ಹಾಳೆಗಳಾಗಿ ಮಾಡಬಹುದಾದ ಲೋಹದ ಈ ಗುಣವನ್ನು ಡ್ಯಾಶ್ ಎನ್ನುವರು. ಅದಕ್ಕೇನದ ಅಂತ ಆಪ್ಷನ್ಸ್ ಅನ್ನು ನಿಮಗೆ ಕೊಟ್ಟಿದ್ದ. ಎ ತನ್ಯತೆ, ಬಿ ಕುಟ್ಟೆತೆ, ಸಿ ಲೋಹೋದ್ಧರಣ, ಡಿ ಶಾಬ್ದಣ. ಈ ನಾಲ್ಕು ಏನದ ಅಂತ ಆಪ್ಷನ್ಸ್ಗಳನ್ನು ಕೊಟ್ಟಿಂದ. ಏನು, ಲೋಹಗಳನ್ನು ಕುಟ್ಟಿ ಹಾಳೆಗಳಾಗಿ ಮಾಡಬಹುದಾದ ಲೋಹದ ಈ ಗುಣವನ್ನು ಡ್ಯಾಶ್ ಎನ್ನುವರು. ಅಂದ್ರೆ ಲೋಹಗಳನ್ನು ನಾವು ಬಡೆದು ಕುಟ್ಟಿ ಹಾಳೆಗಳಾಗಿ ಏನದ ಅಂತಾರೆ ತಯಾರು ಮಾಡ್ಬೋದು. ಈ ಗುಣಕ್ಕೆ ನಾವು ಏನಂತ ಕರಿತೀವಿ? ತನ್ಯತೆ ಅಂತ ಹೇಳಿ ಕರಿತೀವ, ಕುಟ್ಟೆತೆ ಅಂತ ಹೇಳಿ ಕರಿತೀವ, ಅಥವಾ ಏನದ ಅಂತಾರ ಲೋಹೋದ್ಧರಣ ಅಂತ ಹೇಳಿ ಕರಿತೀವ, ಅಥವಾ ಶಾಬ್ದನ ಅಂತ ಹೇಳಿ ಕರಿತೀವಿ. ಇದರಲ್ಲಿ ಆ ಲೋಹಗಳನ್ನು ಬಡೆದು ನಾವು ಹಾಳೆಗಳಾಗಿ ತಯಾರು ಮಾಡ್ಲತ್ತೀವಿ ಅಂತಾರ ಅದಕ್ಕೆ ಏನದ ಅಂತಾರ ಕುಟ್ಟೆತೆ ಅಂತ ಹೇಳಿ ಕರಿತೀವಿ. ಲೋಹಗಳನ್ನು ಇದಕ್ಕ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತಾರ ಬಿ ಕುಟ್ಟೆತೆ. ಇದು ತನ್ಯತೆ ಅಂತಾರ ಆ ಲೋಹಗಳನ್ನು ಬಡಿದು ತೆಳುವಾಗಿ ಏನದ ಅಂತಾರ ತಂತಿಯಾಗಿ ತಯಾರಿಸುವುದು, ಅದಕ್ಕ ತನ್ಯತೆ ಅಂತ ಹೇಳಿ ಕರಿತೀವಿ. ಈ ಲೋಹಗಳ ಲೋಹೋದ್ಧರಣ ಅಂತಾರ ಲೋಹಗಳನ್ನು ಉದ್ಧರಿಸುವುದು ಅಂದ್ರೆ ಶುದ್ಧೀಕರಿಸುವುದು. ಶಾಬ್ದನ ಅಂತಾರ ಲೋಹಗಳನ್ನು ಬಡಿದಾಗ ಅದು ಶಬ್ದವನ್ನು ಉತ್ಪತ್ತಿ ಮಾಡ್ತದೆ, ಅದಕ್ಕ ಶಾಬ್ದನ ಅಂತ ಹೇಳಿ ಕರಿತೀವಿ. ಆದ್ರೆ ಇಲ್ಲಿ ಪ್ರಶ್ನೆ ಕೇಳಿರ್ತಕ್ಕಂಥದ್ದು ಏನದ ಅಂತಂದ್ರೆ ಲೋಹಗಳನ್ನು ಕುಟ್ಟಿ ಹಾಳೆಗಳಾಗಿ ಮಾಡಬಹುದಾದ ಈ ಒಂದು ಗುಣವನ್ನು, ಈ ಒಂದು ಗುಣ ಹಾಳೆಗೆ ತಯಾರು ಮಾಡಬಹುದು, ಆ ಒಂದು ಗುಣಕ್ಕೆ ನಾವ್ ಏನ್ ಕರಿತೀವಿ ಅಂತಾರೆ ಕುಟ್ಟೆತೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅದಕ್ಕ ಸರಿಯಾಗಿರ್ತಕ್ಕಂಥ ಉತ್ತರ ಬಿ ಕುಟ್ಟೆತೆ. ನೆಕ್ಸ್ಟ್ ಏನದ ಅಂತಾರ ಪ್ರಶ್ನೆ. ನೆಕ್ಸ್ಟ್ ಪ್ರಶ್ನೆ ಏನದ ಅಂತಾರ ಇವುಗಳಲ್ಲಿ ಉಭಯಧರ್ಮಿ ಆಕ್ಸೈಡ್ಗಳು ಯಾವುವು? ಉಭಯಧರ್ಮಿ ಅಂತಾರ ಒಂದೇ, ಉಭಯವರ್ತಿ ಅಂತಾರ ಒಂದೇ. ಆ ಉಭಯವರ್ತಿ ಅಥವಾ ಉಭಯಧರ್ಮಿ ಆಕ್ಸೈಡ್ಗಳು ಯಾವುವು? Options A aluminium oxide, options B ಕಬ್ಬಿಣದ ಆಕ್ಸೈಡು, ಮತ್ತು ಆಪ್ಷನ್ ಸಿ ತಾಮ್ರದ oxide, options D magnesium oxide. ಇವುಗಳಲ್ಲಿ ಉಭಯಧರ್ಮಿ ಆಕ್ಸೈಡ್ಗಳು. ಉಭಯಧರ್ಮಿ ಆಕ್ಸೈಡ್ಗಳು ಅಂತಾರ ಲೋಹೀಯ ಆಕ್ಸೈಡ್ಗಳು. ಲೋಹೀಯ ಆಕ್ಸೈಡ್ಗಳು ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಜೊತೆಗೆ ವರ್ತಿಸಿದಾಗ ಲವಣ ಪ್ಲಸ್ ನೀರು, ಲವಣ ಮತ್ತು ನೀರನ್ನು ಉಂಟು ಮಾಡ್ತವ. ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಉಭಯಧರ್ಮಿ ಆಕ್ಸೈಡ್ಗಳು ಅಥವಾ ಉಭಯವರ್ತಿ ಆಕ್ಸೈಡ್ಗಳು ಅಂತ ಕರಿತೀವಿ. ಅದಕ್ಕ ಈ ಒಂದು ಉಭಯವರ್ತಿ ಆಕ್ಸೈಡ್ಗಳಿಗೆ ಉದಾಹರಣೆ ಅಂತಾರ ಸತುವಿನ ಆಕ್ಸೈಡು ಮತ್ತು ಅಲ್ಯೂಮಿನಿಯಂ ಆಕ್ಸೈಡು. ಇವೇನವ ಅಂತಾರ ಉಭಯಧರ್ಮಿ ಆಕ್ಸೈಡ್ಗಳು. ಆದ್ದರಿಂದ ಇದರಲ್ಲಿ ಏನದ ಅಂತಾರ ಸರಿಯಾಗಿರ್ತಕ್ಕಂಥ ಉತ್ತರ ಅದು ಯಾವ್ದು ಅಂತಾರ ಅಲ್ಯೂಮಿನಿಯಂ ಆಕ್ಸೈಡ್. ಅದೇನದ ಅಂತಾರ ಇವುಗಳಲ್ಲಿ ಉಭಯವರ್ತಿ ಆಕ್ಸೈಡ್ಗಳು ಯಾವ್ದು ಅಂತಂದ್ರೆ ಅದು ಉಭಯವರ್ತಿ ಆಕ್ಸೈಡ್ ಅಂತಾರೆ ಯಾವುದು? A aluminium oxide. Next ಏನದ ಅಂತಾರೆ ಸಲ್ಫೈಡ್ ಅದಿರನ್ನು ಆಕ್ಸೈಡ್ ಆಗಿ ಪರಿವರ್ತಿಸುವ ಪ್ರಕ್ರಿಯೆ. ಸಲ್ಫೈಡ್ ಅದಿರನ್ನು ಅದಕ್ಕೆ ಆಕ್ಸೈಡ್ ಆಗಿ ಪರಿವರ್ತನೆ ಮಾಡ್ಬೇಕಾದ್ರೆ ಯಾವ ಪ್ರಕ್ರಿಯೆ ಮೂಲಕ ಮಾಡಲಾಗ್ತದೆ? ಎ ಏನದ ಅಂತಾರ ಕಾಸುವಿಕೆ, ಬಿ ಏನದ ಅಂತಾರ ಹುರಿವಿಕೆ, ಸಿ ಏನದ ಅಂತಾರ ವಿದ್ಯುತ್ ವಿಭಜನೆ, ಡಿ ಏನದ ಅಂತಾರ ಶುದ್ಧೀಕರಣ. ಸಲ್ಫೈಡ್ ಅದಿರನ್ನು ಆಕ್ಸೈಡ್ ಆಗಿ ಪರಿವರ್ತಿಸಲು ಏನ್ ಮಾಡ್ಬೇಕಂತಾರ ಅದಕ್ಕ ಹುರಿಬೇಕು. ಹುರಿಯೋದ್ರಿಂದ ಅದೇನದ ಅಂತ ಆಕ್ಸೈಡ್ ರೂಪಕ್ಕೆ ಪರಿವರ್ತನೆ ಆಗ್ತದ. ಅದೇ ನಿಮಗ್ ಮತ್ತೊಂದು ಕೇಳ್ಬೋದು, ಕಾರ್ಬೊನೇಟ್ ಅದರನ್ನು ಆಕ್ಸೈಡ್ ಆಗಿ ಪರಿವರ್ತನೆ ಮಾಡ್ಬೇಕಂದ್ರ ಯಾವ ಪ್ರಕ್ರಿಯೆ ಮೂಲಕ ಮಾಡಲಾಗುತ್ತೆ ಅಂತ ಹೇಳಿ ಕೇಳ್ಬೋದು. ಅದು ಯಾವ್ದು ಅಂತಾರ ಕಾಸುವಿಕೆಯ ಮೂಲಕ. ಸಲ್ಫೈಡ್ ಅದರನ್ನು ಆಕ್ಸೈಡ್ ಆಗಿ ಪರಿವರ್ತಿಸಲು ಹುರಿವಿಕೆ, ಅದು ಬಿ ಸರಿಯಾಗಿರ್ತಕ್ಕಂಥ ಉತ್ತರ. ನೀವು ಮತ್ತೊಂದ್ಸಲ ಬೇರೆ ಪ್ರಶ್ನೆ ಕೇಳ್ಬೋದು ಅಂತಾರ ಕಾರ್ಬೊನೇಟ್ ಅದರನ್ನು ಆಕ್ಸೈಡ್ ಆಗಿ ಪರಿವರ್ತಿಸಲು ಯಾವ ಪ್ರಕ್ರಿಯೆಯನ್ನ ಮಾಡಲಾಗುತ್ತದೆ ಅಂತ ಹೇಳಿ, ಅದು ಯಾವ್ದು ಅಂತಾರ ಅದು ಕಾರ್ಬೊನೇಟ್ ಏನದ ಅಂತ ಮಾಡಲಾಗ್ತದೆ. ನೆಕ್ಸ್ಟ್ ಪಾದರಸದ ಅದಿರು. ಪಾದರಸದ ಅದಿರು ಅದಕ್ಕೆ ಏನದ ಅಂತ ನಿಮಗೊಂದು ಆಪ್ಷನ್ಸ್ ಅನ್ನ ಕೊಟ್ಟಿರ್ತಕ್ಕಂಥ A HGO, B HGS, C ZNS ಮತ್ತು ಡಿ ಅದು ಯಾವ್ದು ಅಂದ್ರೆ ZNO. ಇಲ್ಲಿ ಏನದ ಅಂತಾರೆ ಪಾದರಸದ ಅದಿರು. ಪಾದರಸದ ಸಂಕೇತ ಏನದ ಅಂತ Hg. ಈ ಒಂದು ಪಾದರಸ, ಆ ಪಾದರಸದ ಅದಿರು ಯಾವ್ದು ಅಂತಾರೆ ಅದು HGS, ಪಾದರಸದ ಸಲ್ಫೈಡು. HGO ಇದು ಏನದ ಅಂತಾರ ಸಲ್ಫೈಡ್ ರೂಪದಲ್ಲಿದ್ದಾಗ ಅದು ಆಕ್ಸೈಡ್ ರೂಪಕ್ಕೆ ಏನದ ಅಂತ ಪರಿವರ್ತನೆ ಮಾಡ್ತೀವಿ. ಆದ್ರೆ ಇದು ಅದಿರು ರೂಪದಲ್ಲಿ ಇರುವುದಿಲ್ಲ. ಅದಿರು ರೂಪದಲ್ಲಿ ಇರ್ತಕ್ಕಂಥದ್ದು ಯಾವ್ದು ಅಂತಾರ ಪಾದರಸದ ಸಲ್ಫೈಡು HGS. ಇದು ಸತುವಿನ ಸಲ್ಫೈಡ್, ಇದನ್ನು ಕೂಡ ಏನದ ಅಂತಾರ ಇಲ್ಲ ಅಂದ್ರೆ ಇದು ಸತುವಿನ ಸಲ್ಫೈಡ್ ಅದ, ಇದು ಸತುವಿನ ಆಕ್ಸೈಡ್ ಅದ. ನಮಗ್ ಕೇಳಿರ್ತಕ್ಕಂಥದ್ದೇನು ಪಾದರಸದ ಅದಿರು. ಆ ಪಾದರಸದ ಅದಿರು ಯಾವ್ದು ಅಂತಾರ ಇದು HGS. ಸರಿಯಾಗಿರ್ತಕ್ಕಂಥ ಉತ್ತರ ಏನದ ಅಂತಾರ ಬಿ. ನೆಕ್ಸ್ಟ್ ಏನದ ಅಂತಾರ ಸಮೀಕರಣವನ್ನ ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ಸಮೀಕರಣದಲ್ಲಿ ಇವಾಗ ಏನದ ಅಂತಾರ Fe2O3 plus 2Al gives rise to 2Fe plus Al2O3. ಈ ಸಮೀಕರಣದಲ್ಲಿ ಅಪಕರ್ಷಣಕಾರಿ ಅಂತಾರ ಆಕ್ಸಿಜನ್ ಅನ್ನು ಕಳೆದುಕೊಳ್ಳುವುದು, ಉತ್ಕರ್ಷಣ ಅಂದ್ರೆ ಆಕ್ಸಿಜನ್ ಅನ್ನು ಪಡೆದುಕೊಳ್ಳುವುದು ಅಥವಾ ಹೈಡ್ರೋಜನ್ ಅನ್ನು ಕಳೆದುಕೊಳ್ಳುವುದು. ಅಪಕರ್ಷಣ ಅಂತಾರ ಆಕ್ಸಿಜನ್ ಅನ್ನು ಕಳೆದುಕೊಳ್ಳುವುದು ಮತ್ತು ಹೈಡ್ರೋಜನ್ ಅನ್ನು ಪಡೆದುಕೊಳ್ಳುವುದು. ಇದು ವಿರುದ್ಧವಾಗಿರ್ತದೆ. ಉತ್ಕರ್ಷಣಕ್ಕ ಅಪಕರ್ಷಣ ವಿರುದ್ಧ ಇರ್ತದೆ. ನಿಮಗೆ ಪ್ರಶ್ನೆ ಏನದ ಅಂತಾರ ಈ ಸಮೀಕರಣದಲ್ಲಿರುವ ಅಪಕರ್ಷಣಕಾರಿ ಅಂತಾರ ಆಕ್ಸಿಜನ್ ಅನ್ನು ಕಳೆದುಕೊಂಡಿರ್ತಕ್ಕಂಥ. ಆಪ್ಷನ್ಸ್ ಏನದ ನಿಮ್ಗೆ ಕೊಟ್ಟಿಂದ A Al2O3, B Fe2O3, C Al ಮತ್ತು ಡಿ Fe. ಇದರಲ್ಲಿ ಏನದ ಅಂತಾರೆ ಅಪಕರ್ಷಣಕಾರಿ. ಅಪಕರ್ಷಣಕಾರಿ ಅಂದ್ರೆ ಆಕ್ಸಿಜನ್ ಅನ್ನು ಕಳೆದುಕೊಂಡಿರ್ತಕ್ಕಂಥದ್ದು. ಅದು ಯಾವ್ದು ಅಂತಾರ Fe2O3. Fe2O3 oxygen ಅನ್ನು ಕಳೆದುಕೊಂಡದ. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ Fe2O3. Next ಪ್ರಶ್ನೆ, ತಾಮ್ರವು ಗಾಳಿಲಿರುವ ತೇವಪೂರಿತ ಇಂಗಾಲದ ಡೈಆಕ್ಸೈಡ್ನ ಜೊತೆ ವರ್ತಿಸಿದಾಗ ಉಂಟಾಗುವ ಹಸಿರು ಪದರ. ತಾಮ್ರವು ಗಾಳಿಲಿರುವ ತೇವಪೂರಿತ ಕಾರ್ಬನ್ ಡೈಆಕ್ಸೈಡ್ ಜೊತೆಗೆ ವರ್ತಿಸಿದಾಗ ಉಂಟಾಗುವ ಹಸಿರು ಪದರ. ಆಪ್ಷನ್ಸ್ ಎ ತಾಮ್ರದ ಕಾರ್ಬೊನೇಟು, ಬಿ ತಾಮ್ರದ ಕ್ಲೋರೈಡು, ಸಿ ತಾಮ್ರದ ನೈಟ್ರೇಟು, ಡಿ ತಾಮ್ರದ ಆಕ್ಸೈಡ್. ಯಾವಾಗ ಏನದ ಅಂತಾರ ತಾಮ್ರವು ಗಾಳಿಲಿರ್ತಕ್ಕಂಥ ತೇವಪೂರಿತ ಇಂಗಾಲದ ಡೈಆಕ್ಸೈಡ್ ಜೊತೆಗೆ ವರ್ತಿಸಿದಾಗ ಆ ತಾಮ್ರದ ಕಂದು ಪದರ ಏನದ ಅಂತಾರ ಕಳೆದುಕೊಳ್ತದ. ಅದು ಹಸಿರು ಪದರಕ್ಕೆ ಏನದ ಅಂತಾರ ಪರಿವರ್ತನೆ ಆಗ್ತದ. ಅದೇನದ ಅಂತಾರ ತಾಮ್ರದ ಕಾರ್ಬೊನೇಟ್. ಆ ತಾಮ್ರದ ಕಾರ್ಬೊನೇಟ್ ಅಂತಾರ ಎ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್, ಯಾವಾಗ ಏನದ ಅಂತಾರ ಮಿಶ್ರಲೋಹದ ಒಂದು ಘಟಕ ಪಾದರಸವಾದರೆ ಅದನ್ನು ಡ್ಯಾಶ್ ಎನ್ನುವರು. ಮಿಶ್ರಲೋಹದ ಒಂದು ಘಟಕ ಪಾದರಸವಾದರೆ ಎ ಆಪ್ಷನ್ಸು ಅಮಲ್ಗಮು, ಬಿ ಬೆಸುಗೆ ಲೋಹ, ಸಿ ಉಭಯಧರ್ಮಿ, ಡಿ ಏನದ ಅಂತಾರ ವಿದ್ಯುತ್ ದ್ವಿಭಾಜ್ಯ. ಅದಕ್ಕೇನದ ಅಂತಾರ ಮಿಶ್ರಲೋಹದ ಒಂದು ಘಟಕ ಅದ್ರಾಗ ಪಾದರಸವಾಗಿದ್ದರೆ ಅದಕ್ಕೆ ನಾವು ಏನ್ ಕರಿತೀವಿ ಅಂತಾರ ಅಮಲ್ಗಮ್ ಅಂತ ಹೇಳಿ ಕರಿತೀವಿ. ಸರಿಯಾಗಿರ್ತಕ್ಕಂಥ ಉತ್ತರ ಏನದ ಅಂತಾರ ಎ. ನೆಕ್ಸ್ಟ್, ಸೀಸ ಮತ್ತು ತವರದಿಂದ ಮಾಡಲ್ಪಟ್ಟ ಮಿಶ್ರಲೋಹದ ಒಂದು ಘಟಕ. ಸೀಸ ಮತ್ತು ತವರ ಸೀಸ ಮತ್ತು ತವರ ಇವುಗಳಿಂದ ಮಾಡಲ್ಪಟ್ಟಿರ್ತಕ್ಕಂಥ ಒಂದು ಮಿಶ್ರಲೋಹ ಅದು ಯಾವ್ದು ಅಂದ್ರೆ ಬೆಸುಗೆ ಲೋಹ. ಬೆಸುಗೆ ಲೋಹ. ಈ ಒಂದು ಬೆಸುಗೆ ಲೋಹವನ್ನ ಏನ್ ಮಾಡ್ತಾರೆ ಅಂದ್ರೆ ವಿದ್ಯುತ್ ತಂತಿಗಳ ಬೆಸೆಯಲು ಅನ್ನೋದಂತರ ಬಳಸಲಾಗುತ್ತದೆ. ಅದಕ್ಕ ಎ ಆಪ್ಷನ್ಸ್ ವಿದ್ಯುತ್ ತಂತಿಗಳು ಬೆಸೆಯಲು, ಬಿ ಪದಕಗಳ ತಯಾರಿಕೆಯಲ್ಲಿ, ಸಿ ಶಸ್ತ್ರಕ್ರಿಯಾ ಉಪಕರಣಗಳ ತಯಾರಿಕೆಯಲ್ಲಿ, ಡಿ PVC ಪೈಪುಗಳ ತಯಾರಿಕೆಯಲ್ಲಿ. ಅದಕ್ಕೆ ಏನದ ಅಂತ ಎ ವಿದ್ಯುತ್ ತಂತಿಗಳನ್ನ ಬೆಸೆಯಲು ಏನದ ಅಂತಾರ ಈ ಒಂದು ಸೀಸ ಮತ್ತು ತವರದ ಮಿಶ್ರಲೋಹವನ್ನು ಬಳಸಲಾಗುತ್ತದೆ. ನೆಕ್ಸ್ಟ್ ಏನದ ಅಂತಾರ ಪ್ರಶ್ನೆ, ಯಾವಾಗ ಆಹಾರ ಪದಾರ್ಥಗಳ ಡಬ್ಬಿಗಳನ್ನು ತವರದಿಂದ ಲೇಪನ ಮಾಡಲಾಗುತ್ತದೆ ಹೊರತು ಸತುವಿನ ಲೇಪನ ಮಾಡಲಾಗುವುದಿಲ್ಲ, ಅದಕ್ಕೆ ಕಾರಣವೇನು ಅಂತ ಕೊಟ್ಟಿಂದದ. ಏಕೆಂದರೆ ಸತು ತವರಕ್ಕಿಂತ ಹೆಚ್ಚೇನದ ಅಂತಾರೆ ಕ್ರಿಯಾಶೀಲವಾಗಿರುತ್ತದೆ. ಸತು ತವರಕ್ಕಿಂತ ಹೆಚ್ಚೇನದ ಅಂತಾರೆ ಕ್ರಿಯಾಶೀಲ ಇರ್ತದ. ಆದ್ದರಿಂದ ಆ ಒಂದು ಆಹಾರ ಪದಾರ್ಥಗಳ ಡಬ್ಬಿ ತಯಾರಿಕೆಯಲ್ಲಿ ಸತು ಏನದ ಅಂತಾರೆ ಬಳಸೋದಿಲ್ಲ. ಅದಕ್ಕೆ ಏನದ ಅಂತಾರೆ ತವರದ ಲೇಪನವನ್ನ ಮಾಡಲಾಗುತ್ತದೆ. ಯಾಕಂತಾರೆ ಅದು ಉತ್ಕರ್ಷಣೆಯನ್ನ ಹೊಂದ್ತದ. ಆದ್ದರಿಂದ ಈ ಒಂದು ತವರ ಏನದ ಅಂತ ಹೆಚ್ಚು ಉತ್ಕರ್ಷಣೆಯನ್ನು ಹೊಂದಿರೋದಿಲ್ಲ. ಆದ್ದರಿಂದ ಸತು ತವರಕ್ಕಿಂತ ಹೆಚ್ಚು ಕ್ರಿಯಾಶೀಲವಾಗಿದ್ದ ಆದ್ದರಿಂದ ಬಳಸುವುದಿಲ್ಲ. ನೆಕ್ಸ್ಟ್, ಇವುಗಳಲ್ಲಿ ಯಾವುದು ಅಯಾನಿಕ ಸಂಯುಕ್ತಗಳ ಗುಣವಲ್ಲ? ಇವುಗಳಲ್ಲಿ ಯಾವುದು ಅಯಾನಿಕ ಸಂಯುಕ್ತಗಳ ಗುಣವಲ್ಲ? ಎ ಹೆಚ್ಚಿನ ಕರಗುವ ಮತ್ತು ಕುದಿ ಬಿಂದುವನ್ನು ಹೊಂದಿವೆ, ಇದು ಅಯಾನಿಕ ಸಂಯುಕ್ತದ ಗುಣ ಅದ. ಎರಡನೇದು ನೀರಿನಲ್ಲಿ ವಿಲೀನವಾಗುತ್ತವೆ, ಇದನ್ನು ಕೂಡ ಅಯಾನಿಕ ಸಂಯುಕ್ತದ ಗುಣ ಅದ. ದ್ರಾವಣದ ಮೂಲಕ ವಿದ್ಯುತ್ ಹರಿಯಲು ಬಿಡುತ್ತವೆ, ಹೌದು, ಇದನ್ನು ಅಯಾನಿಕ ಸಂಯುಕ್ತಗಳು ಏನ್ ಮಾಡ್ತವೆ ಅಂದ್ರೆ ದ್ರಾವಣದ ಮೂಲಕ ವಿದ್ಯುತ್ತನ್ನು ಹರಿಯಲು ಬಿಡುತ್ತವೆ. ಡಿ ಕಡಿಮೆ ಕರಗುವ ಮತ್ತು ಕುದಿಯುವ ಬಿಂದುವನ್ನು ಹೊಂದಿವೆ, ಇದು ಏನದ ಅಂತಾರ ಅಯಾನಿಕ ಸಂಯುಕ್ತದ ಗುಣವಲ್ಲ. ಯಾಕಂತಾರ ಹೆಚ್ಚಿನ ಪ್ರಮಾಣದಲ್ಲಿ ಕರಗುವ ಮತ್ತು ಕುದಿಯುವ ಬಿಂದುವನ್ನು ಹೊಂದಿರುತ್ತವೆ, ಅದು ಅಯಾನಿಕ ಸಂಯುಕ್ತಗಳು. ಇಲ್ಲಿ ಆಪ್ಷನ್ಸ್ ನಿಮಗೆ ಏನ್ ಕೊಟ್ಟಿರ್ತಕ್ಕಂಥದ್ದು ಅಂತಂದ್ರೆ ಕಡಿಮೆ ಕರಗುವ ಬಿಂದು ಮತ್ತು ಕುದಿಯುವ ಬಿಂದು ಅಂತ ಹೇಳಿ ಕೊಟ್ಟಿದ್ದದ, ಅದು ಹೊಂದಿರೋದಿಲ್ಲ. ಆದ್ದರಿಂದ ಅದು ಅಯಾನಿಕ ಸಂಯುಕ್ತದ ಗುಣ ಅಲ್ಲ. ಆದ್ದರಿಂದ ಡಿ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್, ಅತಿ ಹೆಚ್ಚಿನ ತನ್ಯತೆ ಹೊಂದಿರುವ ಲೋಹ. ಅತಿ ಹೆಚ್ಚಿನ ತನ್ಯತೆ ಹೊಂದಿರುವ ಲೋಹ ಎ ಚಿನ್ನ, ಬಿ ಬೆಳ್ಳಿ, ಸಿ ತಾಮ್ರ ಮತ್ತು ಡಿ ಕಬ್ಬಿಣ. ಅತಿ ಹೆಚ್ಚು ತನ್ಯತೆ, ತನ್ಯತೆ ಅಂತಂದ್ರೆ ಏನು? ಲೋಹಗಳನ್ನು ಕುಟ್ಟಿ ಅಥವಾ ಬಡಿದು ತೆಳುವಾಗಿರ್ತಕ್ಕಂಥ ತಂತಿಯಾಗಿ ತಯಾರಿಸುವುದು. ಆ ಒಂದು ಗುಣವನ್ನು ಹೊಂದಿರತಕ್ಕಂಥ, ಅತಿ ಹೆಚ್ಚು ಗುಣವನ್ನು ಹೊಂದಿರತಕ್ಕಂಥ ಲೋಹ ಯಾವ್ದು ಅಂತಾರೆ ಅದು ಚಿನ್ನ. ಆ ಚಿನ್ನ ಹೆಚ್ಚಿನ ಪ್ರಮಾಣದಲ್ಲಿ ತನ್ಯತೆ ಗುಣವನ್ನ ಹೊಂದಿರುತ್ತದೆ. ನೆಕ್ಸ್ಟ್, ನಮ್ಮ ಹಸ್ತದ ಮೇಲಿಟ್ಟಾಗ ಯಾವ ಲೋಹಗಳು ಕರಗುತ್ತವೆ? ಅಂದ್ರೆ ಹಸ್ತದ ಮೇಲೆ ಇಟ್ಟಿರ್ತಕ್ಕಂಥ ಯಾವ ಲೋಹಗಳು ಕರಗುತ್ತವೆ? Options A gallium caesium, B sodium lithium, C ತಾಮ್ರ ತವರ, ಡಿ ಪೊಟ್ಯಾಸಿಯಂ ಮ್ಯಾಗ್ನೀಸಿಯಂ. ಗ್ಯಾಲಿಯಂ ಮತ್ತು ಸೀಸಿಯಂ ಗ್ಯಾಲಿಯಂ ಮತ್ತು ಸೀಸಿಯಂ ಈ ಎರಡು ಲೋಹಗಳನ್ನು ನಮ್ಮ ಹಸ್ತದ ಮೇಲೆ ಅಂದ್ರೆ ನಮ್ಮ ಕೈಗಳ ಮೇಲೆ ಇಟ್ಟಾಗ ಕರಗುತ್ತವೆ. ಯಾಕೆ ಕರಗುತ್ತವೆ ಅಂತ ಹೇಳಿ ಕೇಳ್ಬೋದು. ಏಕೆಂದ್ರೆ ಆ ಒಂದು ಲೋಹಗಳ ಕರಗುವ ಬಿಂದು ಏನದ ಅಂತಾರೆ ಕಡಿಮೆ ಇರ್ತದ. ಆದ್ದರಿಂದ ಆ ಒಂದು ಲೋಹಗಳು ನಮ್ಮ ಹಸ್ತದ ಮೇಲೆ ಇಟ್ಟಾಗ ಏನದ ಅಂತಾರ ಕರಗುತ್ತವೆ. ನೆಕ್ಸ್ಟ್ ಏನದ ಅಂತಾರ ಪ್ರಶ್ನೆ, ಯಾವಾಗ ಏನದ ಅಂತಾರೆ ಎಕ್ಸ್ ಧಾತುವಿನ ಎಲೆಕ್ಟ್ರಾನಿಕ್ಸ್ ವಿನ್ಯಾಸ, ಎಕ್ಸ್ ಧಾತುವಿನ ಎಲೆಕ್ಟ್ರಾನ್ ವಿನ್ಯಾಸ ನಿಮಗೇನದ ಅಂತ ಕೊಟ್ಟಿಂದದ. ಎಕ್ಸ್ ಧಾತುವಿನ ಎಲೆಕ್ಟ್ರಾನಿಕ್ಸ್ ವಿನ್ಯಾಸ ಎಷ್ಟದಂತ 2 8 8 1 ಮತ್ತು ವೈ ಧಾತುವಿನ ಎಲೆಕ್ಟ್ರಾನಿಕ್ಸ್ ವಿನ್ಯಾಸ 2 8 7 ಆದಾಗ ಹಾಗಾದ್ರೆ ಈ ಧಾತುಗಳ ನಡುವೆ ಉಂಟಾಗುವ ಬಂಧ ಯಾವುದು ಅಂತ ಹೇಳಿ ನಿಮ್ಗೆ ಕೊಟ್ಟಿಂದದ. ಈಗ 2 8 10 10 8 18 1 19, ಇದು ಎಷ್ಟು 10 17. ಈಗ ಪರಮಾಣುವಿನ ಬೀಜ ಕೇಂದ್ರದ ಅತ್ಯಂತ ಹೊರಕವಚದಲ್ಲಿ ಎಷ್ಟು ಎಲೆಕ್ಟ್ರಾನ್ ಅದ? 1. ಈಗ ಇದು ಅಷ್ಟಕ ರಚನೆ ಹೊಂದಬೇಕಂದ್ರೆ ಇನ್ನು 7 ಎಲೆಕ್ಟ್ರಾನ್ಗಳನ್ನ ಪಡೆದುಕೊಳ್ಬೇಕು. 7 ಎಲೆಕ್ಟ್ರಾನ್ಗಳನ್ನ ಪಡೆದುಕೊಂಡಾಗ ಇವು 7, ಇವು 19, ಅಂದ್ರೆ 26 ಆಗ್ತವ. ಆ 26 ಈ ಪರಮಾಣುವಿನ ಬೀಜ ಕೇಂದ್ರದಲ್ಲಿ ಕೇವಲ 19 ಪ್ರೋಟಾನ್ಗಳು ಇರ್ತವ. 26 ಎಲೆಕ್ಟ್ರಾನ್ಗಳನ್ನ ಹಿಡಿದಿಟ್ಟುಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ಇದು 7 ಎಲೆಕ್ಟ್ರಾನ್ಗಳನ್ನ ಪಡೆದುಕೊಳ್ಳುವುದಿಲ್ಲ. ಇಲ್ಲಿ ಇದನ್ನು ಕೂಡ ಅಷ್ಟಕ ರಚನೆ ಹೊಂದಬೇಕಂದ್ರೆ 7 ಎಲೆಕ್ಟ್ರಾನ್ಗಳನ್ನ ಕಳೆದುಕೊಳ್ಬೇಕು ಅಥವಾ 1 ಎಲೆಕ್ಟ್ರಾನ್ ಪಡೆದುಕೊಳ್ಬೇಕು, ಅವಾಗ 8 ಆಗ್ತದೆ. ಆದ್ದರಿಂದ 7 ಎಲೆಕ್ಟ್ರಾನ್ಗಳನ್ನ ಹೊರಗಡೆ ತೆಗಿಬೇಕಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಶಕ್ತಿ ಬೇಕು. ಆದ್ದರಿಂದ 7 ಎಲೆಕ್ಟ್ರಾನ್ಗಳನ್ನ ಇದು ಕಳೆದುಕೊಳ್ಳೋದಿಲ್ಲ. ಆದ್ದರಿಂದ 1 ಎಲೆಕ್ಟ್ರಾನ್ ಏನ್ ಮಾಡ್ತದೆ ಅಂದ್ರೆ ಅದು ಪಡೆದುಕೊಳ್ಳುತ್ತೆ. ಇಲ್ಲಿಂದ 1 ಎಲೆಕ್ಟ್ರಾನ್ ಇಲ್ಲಿಗೆ ಬರ್ತದೆ, ಅವಾಗ ಇಲ್ಲಿ 8 ಆಗ್ತದೆ. ಇದು ಅತ್ಯಂತ ಹೊರಕವಚ ಇದು ಆಗ್ತದೆ. ಆದ್ದರಿಂದ ಇಲ್ಲಿಂದ ಒಂದು ಎಲೆಕ್ಟ್ರಾನು ಇಲ್ಲಿಗೆ ಹೊಂಟದ, ಅಂದ್ರೆ ಎಕ್ಸ್ ಇಂದ ಎಲೆಕ್ಟ್ರಾನು ವಾಯ್ ಹೊಂಟದ. ಆವಾಗ ಆ ಒಂದು ಬಂಧ ಯಾವ್ದು ಅಂತ ಹೇಳಿ ಕೇಳಿದ ಆಪ್ಷನ್ ಸಿ ಕೋವೆಲೆಂಟ್ ಬಂಧ, ಹೈಡ್ರೋಜನ್ ಬಂಧ, ಲೋಹೀಯ ಬಂಧ, ಅಯಾನಿಕ ಬಂಧ. ಅದು ಯಾವ ಬಂಧ ಅಂತಾರ? ಅಯಾನಿಕ ಬಂಧ. ಎಕ್ಸ್ ದಿಂದ ವಾಯ್ ಎಲೆಕ್ಟ್ರಾನ್ ಬರ್ಲತ್ತದ, ಆದ್ದರಿಂದ ಅದಕ್ಕೆ ನಾವ್ ಏನ್ ಕರಿತೀವಿ ಅಂತ ಅಯಾನಿಕ ಬಂಧ. ಇದು ಏನದ ಅಂತಾರ ಲೋಹ, ಇದು ಏನದ ಅಂತ ಅಲೋಹ. ಲೋಹದಿಂದ ಅಲೋಹಕ್ಕೆ ಎಲೆಕ್ಟ್ರಾನ್ ವರ್ಗಾವಣೆ ಆಗ್ಲತ್ತದ, ಆದ್ದರಿಂದ ಅದಕ್ಕೆ ನಾವ್ ಏನ್ ಕರಿತೀವಿ ಅಂತ ಅಯಾನಿಕ ಬಂಧ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ನೆಕ್ಸ್ಟ್ ಏನದ ಅಂತಾರ, ಲೋಹವು ಪ್ರಬಲ ನೈಟ್ರಿಕ್ ಆಮ್ಲ ಜೊತೆ ಪ್ರತಿವರ್ತಿಸಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗೋದಿಲ್ಲ, ಏಕೆಂದರೆ? ಆಪ್ಷನ್ಸು ನೈಟ್ರಿಕ್ ಆಮ್ಲವು ಹೈಡ್ರೋಜನ್ ಪರಮಾಣುಗಳನ್ನು ಹೀರುವುದಿಲ್ಲ, ನೈಟ್ರಿಕ್ ಆಮ್ಲವು ಉತ್ಕರ್ಷಣೆ ಹೊಂದುತ್ತದೆ, ನೈಟ್ರಿಕ್ ಆಮ್ಲವು ಹೈಡ್ರೋಜನ್ ಅನ್ನು ಉತ್ಕರ್ಷಿಸಿ ನೀರನ್ನು ಉಂಟು ಮಾಡುತ್ತದೆ. ಇದು ಸರಿಯಾಗಿರ್ತಕ್ಕಂಥ ಉತ್ತರ. ನೈಟ್ರಿಕ್ ಆಮ್ಲವು ಹೈಡ್ರೋಜನ್ ಅನ್ನು ಉತ್ಕರ್ಷಿಸಿ ನೀರನ್ನು ಉಂಟು ಮಾಡ್ತದೆ, ಆದ್ದರಿಂದ ಹೈಡ್ರೋಜನ್ ಅನಿಲ ಏನದ ಬಿಡುಗಡೆ ಆಗುವುದಿಲ್ಲ. ಆದ್ದರಿಂದ ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲ ಭಾವಿ ಶಿಕ್ಷಕರಿಗೆ ಧನ್ಯವಾದಗಳು.